ಸುರಕ್ಷತೆ ಒದಗಿಸಿದ್ವಿ, ಬದುಕೋದಕ್ಕೆ ಅನುಕೂಲವಾದ ವಾತಾವರಣ ಒದಗಿಸಿದ್ವಿ ಅನ್ನೋದ್ರ ಬಗ್ಗೆ ನಾವು ಮಾತಾಡಬೇಕಾ ಬೇಡವಾ? ಅದನ್ನ ಮಾತಾಡಬೇಕು. ಆವಾಗಲೇ ನಿಜವಾದ ಮಹಿಳಾ ದಿನಾಚರಣೆ ಮಹಿಳೆಯರಿಗೋಸ್ಕರ ನಾವು ಮಾಡ್ತಾ ಇದ್ದೀವಿ ಅನ್ನೋದು ಬರುವಂಥದ್ದು. ಅದರಿಂದಾಗಿ ಈ ಮಹಿಳಾ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಆ, ಅಂಗವಾಗಿ ನಾವು ಏನು ಮಾಡ್ತಾ ಇದ್ದೀವಿ, ಈ ಥರದೆಲ್ಲ ಘಟನೆಗಳು ಲೈಂಗಿಕ ಶೋಷಣೆ ನಡೀತಾ ಇರೋದ್ರಿಂದ ನಾವು ಪ್ರತಿಯೊಂದು ಆ, ಕಚೇರಿಗೂ ಕೂಡ ಮುಂದಿನ ದಿನಗಳಲ್ಲಿ, ಇವತ್ತು ಬೊಮ್ಮನಹಳ್ಳಿ ಠಾಣೆಗೆ ಬಂದಿದ್ದೀವಿ. ಆಮೇಲೆ ಆ, ಶುಕ್ರವಾರ ದಿನ ನಾವು ಡಿ ಸಿ ಕಚೇರಿ, ಕಮಿಷನರ್ ಕಚೇರಿ, ಇದನ್ನ ಡಿ ಸಿ ಕಚೇರಿ, ಕಮಿಷನರ್ ಕಚೇರಿ, ಆಮೇಲೆ B B M P commissioner ಕಚೇರಿ, ಎಲ್ಲ ಕಡೆನೂ ಹೋಗ್ಬಿಟ್ಟು ಅವ್ರಿಗೆ ಪ್ರಶ್ನೆ ಮಾಡ್ತೀವಿ. ನೀವು ಆಂತರಿಕ ಸಮಿತಿ ಮಾಡಿದ್ದೀರಾ ಇಲ್ವಾ? ಯಾಕೆ ಮಾಡಿಲ್ಲ? ಸುಪ್ರೀಂ ಕೋರ್ಟ್ ನಿಮಗೆ ನಿರ್ದೇಶನ ನೀಡಿದ್ರು, ನೀವು ಯಾಕೆ ಮಾಡ್ತಾ ಇಲ್ಲ? ಕಂಟೆಂಪ್ಟ್ ಆಫ್ ಕೋರ್ಟ್ ಆಗಿ ಆಗ್ತಾ ಇಲ್ವಾ ನಿಮ್ಮದು? ನೀವು ಯಾವಾಗ ಮಾಡ್ತೀರಾ ಅನ್ನೋದನ್ನ ಎಲ್ಲದನ್ನೂ ನಾವು ಪ್ರಶ್ನೆ ಮಾಡ್ತೀವಿ. ಇವತ್ತು ನಾವು ಬೊಮ್ಮನಹಳ್ಳಿ ಠಾಣೆಗೆ ಬಂದಿದ್ದೀವಿ ಈ ವಿಚಾರವಾಗಿ. ಇಲ್ಲಿ ನಮಗೆ ಬಂದಾಗ ಒಂದು ಒಳ್ಳೆಯ ವಿಚಾರ, ನಿಜವಾಗ್ಲೂ ಒಂದು ಒಳ್ಳೆಯ ಖುಷಿಯ ವಿಚಾರ ಗೊತ್ತಾಯಿತು. ನಿನ್ನೆ ಮೊನ್ನೆ ಮಾತಾಡಿದಾಗ ಅವರಿಗೆ ಮಾಹಿತಿ ಸರಿಯಾಗಿ ಇರಲಿಲ್ಲ. ಆದರೆ ಇವತ್ತು ಅವರು ಮಾಹಿತಿನ ತಿಳ್ಕೊಂಡಿದ್ದಾರೆ. ಏನಂದ್ರೆ, ಡಿ ಸಿ ಪಿ ಅಂದರೆ ಜಿಲ್ಲಾ ಲೆವೆಲಲ್ಲಿ ಒಂದು ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಜಿಲ್ಲಾ ಲೆವೆಲಲ್ಲಿ ಒಂದು ಆಂತರಿಕ ಆ, ಸಮಿತಿ ಆಗಿದೆ, ಆಂತರಿಕ ಆ, ದೂರು ಸಮಿತಿ ಆಗಿದೆ. ಅದಕ್ಕೆ ಡಿ ಸಿ ಪಿ ಈ ಆ, ಯಾವುದು ಸೌತ್ ಸೌತ್ ಅಲ್ಲ, ಇದು ಯಾವ ಭಾಗ ಇದು? ಅಲ್ಲ, ಇದರಲ್ಲಿ South East, correct, South East ಭಾಗದ ಡಿ ಸಿ ಪಿ ಆಗಿರುವಂತಹ ಡಿ ಸಿ ಪಿ ಆಗಿರುವಂಥವರು ಅವರು ಅದಕ್ಕೆ ಅಧ್ಯಕ್ಷರಾಗಿದ್ದಾರೆ, ಮಹಿಳೆ ಅವರು.
South East.
ಸೊ ಅವರು ಅದಕ್ಕೆ ಅಧ್ಯಕ್ಷರಾಗಿದ್ದಾರೆ. ಆಮೇಲೆ ಹಲವಾರು ಮಹಿಳಾ ಸಿಬ್ಬಂದಿಗಳು ಅದಕ್ಕೆ ಸದಸ್ಯರಾಗಿದ್ದಾರೆ. ಆಮೇಲೆ ತಿಂಗಳಿಗೆ ಒಂದ್ಸಲ ಅವರು ಸಭೆ ನಡೆಸ್ತಾ ಇದ್ದಾರೆ. ನಡೆಸ್ಬಿಟ್ಟು ಏನಾದರೂ ಆ ಥರ ಘಟನೆಗಳಾಗಿದಾವ ಇಲ್ವಾ ಅನ್ನೋದ್ರ ಬಗ್ಗೆ ಮಾಹಿತಿ ಕೂಡ ಆ, ಮ- ಮ- ಮಹಿಳಾ ಸಿಬ್ಬಂದಿಗಳು, ಈ ಠಾಣೆಯಲ್ಲಿ ಈಗ ಒಂದು ಎಂಟರಿಂದ ಹತ್ತು ಜನ ಮಹಿಳಾ ಸಿಬ್ಬಂದಿಗಳಿದ್ದಾರೆ. ಸೊ ಅವ್ರನ್ನ ಅವ್ರನ್ನೆಲ್ಲ ಕರೆಸ್ಕೊಂಡು ಅವರು ಮಾಹಿತಿನ ತಗೊಳ್ತಾ ಇದ್ದಾರೆ ಅನ್ನೋವಂಥದ್ದು ನಮಗೆ ಮಾಹಿತಿನ A C P Electronic City A C P ಅವರು ನಮಗೆ ಇವತ್ತು ಇಲ್ಲಿ ಬಂದು, ನಾವು ಬರ್ತೀವಿ ಅಂದ ತಕ್ಷಣ ಅವರು ಎ ಸಿ ಪಿ ಅವರು ಬಂದಿದ್ರು, ಇನ್ಸ್ಪೆಕ್ಟರ್ ಕೂಡ ಇದ್ರು. ಅವ್ರು ಅವ್ರ ಡ್ಯೂಟಿ ಬಿಟ್ಬಿಟ್ಟು ಇಲ್ಲಿ ನಮ್ಮ ಹತ್ರ ಮಾತಾಡ್ಸೋಕ್ಕೆ ಅವ್ರು ನಿಂತಿದ್ರು. ಸೊ ನಮ್ಮ ಹತ್ರ ಲೆಟ್ರ್ ತಗೊಂಡ್ರು. ಈ ಒಂದು ಇಂಟರ್ನಲ್ ಕಮಿಟಿ ಆಗಿರೋದ್ರ ಬಗ್ಗೆ ನಮಗೆ ಮಾಹಿತಿ ಕೊಟ್ಟರು. ಅವ್ರಿಗೂ ತುಂಬ ಜನರಿಗೆ ಈ ಇಂಟರ್ನಲ್ ಕಮಿಟಿ ಬಗ್ಗೆ ಮಾಹಿತಿ ಇರಲಿಲ್ಲ. ಅವರು ಅಲ್ಲಿ ಇಲ್ಲಿ ಕೇಳ್ಕೊಂಡು ಈ ಮಾಹಿತಿನ ನಮಗೆ ಪಡ್ಕೊಂಡು ನಮ್ಗೆ ಕೊಟ್ಟಿದ್ದಾರೆ. ಸೊ ನಾವು ಮಾಡಿರೋ ಈ ಕೆಲಸದಿಂದಾಗಿ ಹಲವಾರು ಜನರಿಗೆ ಈಗ ಅವೇರ್ನೆಸ್ ಕ್ರಿಯೇಟ್ ಆಗಿದೆ. ಅದಕ್ಕೆ ನಾವು ಇವತ್ತು ಇದು ಜಾಗೃತಿ ಅಭಿಯಾನ ಅಂತ ಮಾಡ್ತಾ ಇದೀವಿ. ಮುಂದಿನ ದಿನಗಳಲ್ಲಿ ಎಲ್ಲ ಸರ್ಕಾರಿ ಕಚೇರಿಗಳು ಕೂಡ ನಾವು ಪ್ರಶ್ನೆ ಮಾಡಿ, ಅವರು ಅದನ್ನ ಆಂತರಿಕ ಸಮಿತಿ ಆಗೋ ರೀತಿ ನಾವು ಅವರಿಗೆ ಸ್ಟ್ರಿಕ್ಟ್ ಆಗಿ ಮಾಡಿ, ಅವರಿಗೆ ಏನು ಕಂಟೆಂಪ್ಟ್ ಆಫ್ ಕೋರ್ಟ್ ಆಗದೆ ಇರಂಗೆ ನೋಡ್ಕೊಳ್ಳಿ, ಇಲ್ಲ ಅಂದ್ರೆ ನಾವೇನೇ ಕಂಟೆಂಪ್ಟ್ ಆಫ್ ಕೋರ್ಟ್ ಮೂವ್ ಮಾಡಬೇಕಾಗುತ್ತೆ ನಿಮ್ಮ ಮೇಲೆ, ಅಧಿಕಾರಿಗಳ ಮೇಲೆ ಅನ್ನುವಂಥದ್ರ ಬಗ್ಗೆ ನಾವು ಅವರಿಗೆ ಮಾಹಿತಿ ಕೊಡಲಿದ್ದೇವೆ. ಇಡೀ ಬೆಂಗಳೂರಲ್ಲಿ ಈಗ ಅಭಿಯಾನ ನಡೆಯಲಿದೆ. ಆ, ಮುಂದಿನ ದಿನಗಳಲ್ಲಿ ಇಡೀ ಆ, ಬೇರೆ ಬೇರೆ ಜಿಲ್ಲೆಯಲ್ಲೂ ಕೂಡ ನಮ್ಮ ಕಾರ್ಯಕರ್ತರು, ಸೈನಿಕರು, ಪದಾಧಿಕಾರಿಗಳು ಈ ಅಭಿಯಾನನ ಆ, ನಡೆಸಲಿದ್ದಾರೆ. ಬಂಧುಗಳೇ, ಇವತ್ತು ಆ, ನಮ್ಮ ಜೊತೆ ಇಲ್ಲಿ ಆ, ನಮ್ಮ ಕೆ ಆರ್ ಎಸ್ ಪಕ್ಷದ ಯುವ ಘಟಕದ ರಾಜ್ಯಾಧ್ಯಕ್ಷರಾಗಿರುವಂತಹ ಜನನಿ ವಸ್ತ್ರ ಅವರಿದ್ದಾರೆ. ಬೆಂಗಳೂರು ಪಶ್ಚಿಮ ಆ, ಜಿಲ್ಲಾಧ್ಯಕ್ಷರಾಗಿರುವಂತಹ ನಿರ್ಮಲಾ ಅವರಿದ್ದಾರೆ. ಆಮೇಲೆ ಬೆಂಗಳೂರು ಬೇಗೂರು ಭಾಗದ ಪದಾಧಿಕಾರಿಯಾಗಿರುವಂತಹ ಜಮುನಾ ಅವರಿದ್ದಾರೆ. ಹಿರಿಯರ ಲೇಡೀಸು.
ಆ, ರಾಮರೆಡ್ಡಿ ಅವರು ಆ, ಬೆಂಗಳೂರು ದಕ್ಷಿಣ ಕಾರ್ಯದರ್ಶಿ, ಆ, ಆಸಿಫ್ ಅವರು ನಮ್ಮ B B M P core committee ಸದಸ್ಯರು, ಆ, ನಮ್ಮ ವಿಕಲಾಂಗ ವಿಕ ವಿಕಲಚೇತನರ ಘಟಕದ ಆ, ಪದಾಧಿಕಾರಿ ಆಗಿರುವಂತಹ ಸ್ವಾಮಿ ಅವರಿದ್ದಾರೆ. ಆಮೇಲೆ ವಿಜಯ್ ಅವರು ಕೋರ್ ಕಮಿಟಿ ಸದಸ್ಯರು ಬೆಂಗಳೂರು ದಕ್ಷಿಣ, ಸಲೀಂ ಅವರು ನಮ್ಮ ಪಕ್ಷದ ಸದಸ್ಯರು, ಆ, ಮುರುಗೇಶ್ ಅವರು ಪಕ್ಷದ ಸದಸ್ಯರು, ಟೋನಿ ಅವರು ನಮ್ಮ B B M P core committee ಸದಸ್ಯರಿದ್ದಾರೆ, ಆ, ಆ, ಗಾಂಧಿ ಅವರಿದ್ದಾರೆ, ಸೆಂಥಿಲ್ ಗಾಂಧಿ ಅಲ್ವಾ, ಸೆಂಥಿಲ್ ಗಾಂಧಿ ಅವರಿದ್ದಾರೆ, ತಿರುಮಲ ಅವರಿದ್ದಾರೆ, ಇನ್ಯಾರ ಹೆಸರು ನಾನು ಮೋಹನ್ ಆ ಮೋಹನ್ ರೆಡ್ಡಿ ಅವರಿದ್ದಾರೆ, ನಮ್ಮ ಆ, ಬೆ- ಬೊಮ್ಮನಹಳ್ಳಿ ಭಾಗದ ಪದಾಧಿಕಾರಿಗಳು.
ಇನ್ನು ಹೊರಗಡೆ ಬಹಳ ಜನ ಇದ್ದಾರೆ ಸರ್, ಅವ್ರನ್ನ ಬಿಟ್ಟಿಲ್ಲ. ಕೆಲವರು ಇನ್ನೂ ಪೊಲೀಸರು ಬಿಟ್ಟಿಲ್ಲ.
ಆ, ಹಾ ಆಮೇಲೆ ಇಲ್ಲಿ ಆ, ಪರವಾಗಿಲ್ಲ, ಅದು ಮಾತಾಡೋಣ. ಆ, ನಾನು ಆ, ಮಹಿಳೆಯರಲ್ಲಿ ವಿನಂತಿ ಮಾಡ್ಕೋತೀನಿ, ನೀವು ಇದ್ರ ಬಗ್ಗೆ ಒಂದು ಸ್ವಲ್ಪ ಮಾತಾಡಿ, ಆ, ಜನರಿಗೆ ನಿಮ್ಮ ಮಹಿಳೆಯರನ್ನ ಪಕ್ಷಕ್ಕೆ ಆಹ್ವಾನಿಸಿ ಅಂತ ಕೇಳಿ. ಕಾನೂನುಗಳನ್ನು ರಚಿಸಿ ಅದನ್ನು ಜಾರಿ ಆಗಂಗೆ ಮಾಡಿ ನೀವು ಯಶಸ್ವಿ ಆಗಬೇಕು ಅಂತ ನಾನು ನಿಮ್ಮಲ್ಲಿ ಈ ಮೂಲಕ ಕೇಳ್ಕೊತಾ ಇದ್ದೀನಿ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ಕೆ ಆರ್ ಎಸ್ ಪಕ್ಷಕ್ಕೆ, ರವಿ ಕೃಷ್ಣ ರೆಡ್ಡಿ ಅವರಿಗೆ, ಬೆಂಗಳೂರು ದಕ್ಷಿಣ ಕೆ ಆರ್ ಎಸ್ ಪಕ್ಷದ ವೀರ ಸೈನಿಕರಿಗೆ, ಕೆ ಆರ್ ಎಸ್ ಪಕ್ಷದ ಮಹಿಳಾ ಸೈನಿಕರಿಗೆ, ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಗೆ. ನಮಸ್ಕಾರ.
ರಘುಪತಿ ಭಟ್ ಅವರಿಗೆ.